Hi friends, welcome back to my channel. ನಾನೊಂದು ಪಾರ್ಸೆಲ್ ತರಿಸಿದ್ದೇನೆ, ತಂದು ಇದು ಒಂದು ತಿಂಗಳಾಗ್ತಾ ಬಂತು. ನಿಮಗೆ ತೋರಿಸ್ಲಿಕ್ಕೆ ಅಂತ ಇಟ್ಟಿದ್ದೇನೆ, ನೆನಪೇ ಇಲ್ಲ ಮತ್ತೆ ನನಗೆ ಇವತ್ತು ನೆನಪಾಯಿತು. ನಾನು ಆನ್ಲೈನಲ್ಲಿ ಬೆಡ್ಶೀಟ್ ತರಿಸಿದ್ದೆ. ಇದು ಕಿಂಗ್ ಸೈಜ್ ಬೆಡ್ಶೀಟ್, ಒಳ್ಳೆ ಕ್ವಾಲಿಟಿ ನೋಡಿ. ಈ ಕಲರಲ್ಲಿ ತುಂಬ ದೊಡ್ಡದುಂಟಿದು. ಇದರೊಟ್ಟಿಗೆ ಎರಡು ಪಿಲ್ಲೋ ಕವರ್ ಕೂಡ ಬಂದಿದೆ. ಪಿಲ್ಲೋ ಕವರ್ ಕೂಡ ದೊಡ್ಡದೇ ಉಂಟು ನೋಡಿ. ಕಾಟನ್, ಪ್ಯೂರ್ ಕಾಟನ್ ಬೆಡ್ಶೀಟ್ ಅಂತೂ ತುಂಬ ದೊಡ್ಡದುಂಟು. ಕಿಂಗ್ ಸೈಜ್ ತುಂಬಾನೇ ದೊಡ್ಡದುಂಟು ಬೆಡ್ಶೀಟ್. ಯಾರಿಗಾದ್ರೂ ಬೇಕಿದ್ರೆ ತರಿಸ್ಬೋದು. ನಾನು ಇದು ಮೀಶೋದಿಂದ ತರಿಸಿದ್ದು ನೋಡಿ, ಎಷ್ಟು ದೊಡ್ಡದುಂಟು, ತುಂಬ ದೊಡ್ಡ ಸೈಜ್ ಇದ್ದು. ಇನ್ನು ವಾಶ್ ಮಾಡ್ಲಿಕ್ಕೆ ಹಾಕಬೇಕು. ಹಾಗಾಗಿ ನನಗೆ ನೆನಪಾಯ್ತು, ಈಗ ಸ್ವಲ್ಪ ಬಿಸಿಲುಂಟಲ್ಲ, ವಾಶ್ ಮಾಡುವ ಅಂತ ಹೇಳಿ. ಆವಾಗ ನನಗೆ ನೆನಪಾಯ್ತು ನಿಮಗೆ ತೋರಿಸ್ಲಿಲ್ಲ ಅಂತ ಹೇಳಿ, ಅದಕ್ಕೆ ಇವತ್ತು ತೋರಿಸಿದ್ದು. ಈಗ ನನಗೆ ಅಡಿಗೆ ಕೂಡ ಮಾಡ್ಲಿಕ್ಕೆ ಉಂಟು. ಇವತ್ತು ನಾನು ನಿನ್ನೆ ಮೀನು ತಂದಿದ್ದೇನಲ್ಲ ಮಾರ್ಕೆಟಿಂದ, ಅದರದ್ದು ಪುಳಿ ಮುಂಚಿ ಮಾಡ್ಲಿಕ್ಕೆ ಉಂಟು, ಬೂತಾಯಿ ಪುಳಿ ಮುಂಚಿ ಮಾಡ್ಲಿಕ್ಕೆ ಉಂಟು. ಬನ್ನಿ ಹೋಗುವ ಈಗ ಅಡಿಗೆ ಎಲ್ಲ. ಬನ್ನಿ ಈಗ ಬೂತಾಯಿ ಪುಳಿ ಮುಂಚಿ ಮಾಡುವ. ನಿನ್ನೆ ತಂದಿದ್ವಲ್ಲ ಬೂತಾಯಿ, ಅದನ್ನು ಕ್ಲೀನ್ ಮಾಡಿ ಇಟ್ಟಿದ್ವಿ ಫ್ರಿಜ್ಜಲ್ಲಿ. ಐಸ್ ಕಟ್ಟಿದೆ. ಈಗ ಇದಕ್ಕೆ ಪುಳಿ ಮುಂಚಿ ಮಸಾಲೆ ರೆಡಿ ಮಾಡ್ತೇನೆ. ಮೊಟ್ಟೆ ನೋಡಿ ಇಷ್ಟು ಸಿಕ್ಕಿದೆ ಮೊಟ್ಟೆ, ಇದು ಕೂಡ ಐಸ್ ಆಗಿದೆ. ಗಿಡ್ಡ ಮೆಣಸು, ಆಮೇಲೆ ಉದ್ದ ಮೆಣಸು. ಇದು ಸ್ವಲ್ಪ ಮಸಾಲ ಖಾರ ಖಾರ, ತೆಂಗಿನಕಾಯಿ ಸ್ವಲ್ಪ ಹಾಕ್ಲಿಕ್ಕೆ ಇದಕ್ಕೆ. ಇದು ಪುಳಿ ಮುಂಚೆ ಅಲ್ಲ, ಹಾಗಾಗಿ ಇದು ಸ್ವಲ್ಪ ಮೆಣಸೆಲ್ಲ ಜಾಸ್ತಿ ಹಾಕಲಿಕ್ಕೆ. ಸ್ವಲ್ಪ ಕರಿಮೆಣಸು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ. ಇದಕ್ಕೆ ಹುಳಿ ಸ್ವಲ್ಪ ಜಾಸ್ತಿನೇ, ಒಂದು ದೊಡ್ಡ ಲಿಂಬೆ ಹುಳಿ ಗಾತ್ರದಷ್ಟು ತಗೊಳ್ತಾ ಇದ್ದೇನೆ. ಅರ್ಧ ಈರುಳ್ಳಿ, ಒಂದು 2ರಿಂದ 3 ಎಸಳು ಬೆಳ್ಳುಳ್ಳಿ, ಕಟ್ಟು ಅರಶಿಣ, ಒಂದು ಇಷ್ಟು ಒಂದು 2-3 ಸ್ಪೂನಷ್ಟು ತೆಂಗಿನ ತುರಿ, ಕಟ್ ಮನ್ಪು 2-3 ಸ್ಪೂನಷ್ಟು ತೆಂಗಿನ ತುರಿ. ಈಗ ಒಗ್ಗರಣೆ ಮಾಡ್ತೇನೆ. ಇವತ್ತು ಒಗ್ಗರಣೆ ಮಾಡಿ ಪುಳಿ ಮುಂಚಿ ಮಾಡ್ತಾ ಇದ್ದೇನೆ. ಈಗ ಒಗ್ಗರಣೆಗೆ ಎಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮಣ್ಣಿನ ಪಾತ್ರೆ ಕೂಡ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ತಕ್ಷಣ ಸಣ್ಣಗೆ ಕಟ್ ಮಾಡಿರುವಂತಹ ಬೆಳ್ಳುಳ್ಳಿ, ಈಗ ಶುಂಠಿ ಮತ್ತು ಈರುಳ್ಳಿ, ಇದು ಕೂಡ ಸಣ್ಣಗೆ ಕಟ್ ಮಾಡಿದ್ದೇನೆ. ಈಗ ಇದಕ್ಕೆ ರುಬ್ಬಿರುವಂಥ ಮಸಾಲೆ ಮಸಾಲೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ, ಜಾಸ್ತಿ ಬೇಡ. ನಾವು ಮಸಾಲೆ ರುಬ್ಬುವುದಕ್ಕಿಂತ ಮುಂಚೆ ಫ್ರೈ ಮಾಡಿದ್ದೇವಲ್ಲ, ಇದು ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಆದರೆ ಸಾಕು. ಆಮೇಲೆ ಇದಕ್ಕೆ ಎಷ್ಟು ನೀರು ಬೇಕು ಅಂತ ನೋಡಿ ಹಾಕಲಿಕ್ಕೆ, ತುಂಬ ತೆಳು ಮಾಡಲಿಕ್ಕಿಲ್ಲ. ಸ್ವಲ್ಪ ನೀರು ಹಾಕ್ತೇನೆ ಇನ್ನು ಕೂಡ. ಈಗ ಮಸಾಲ ಕುದಿಯುವಾಗ ಕಟ್ ಮಾಡಿರುವಂಥ ಕಾಯಿಮೆಣಸು, ಹಾಗೆಯೇ ಮೀನು ಕೂಡ ಕ್ಲೀನ್ ಮಾಡಿರುವಂಥ ಮೀನನ್ನು ಹಾಕಬೇಕು. ಈಗ ಇಲ್ಲಿ ಕ್ಲೀನ್ ಮಾಡಿರುವ ಮೊಟ್ಟೆ ಉಂಟಲ್ಲ, ಇದನ್ನು ಕೂಡ ಒಂದು ಸೈಡಿಗೆ ಹಾಕಬೇಕು.
ಬೂತಾಯಿ ಪುಳಿ ಮುಂಚಿ ರೆಡಿ ಆಯಿತು. ಇದು ಖಾರ ಖಾರವಾಗಿ ಒಳ್ಳೆ ಟೇಸ್ಟ್ ಇರ್ತದೆ. ಇವತ್ತು ಇದುಂಟಲ್ಲ, ಮಣ್ಣಿನ ಪಾತ್ರೆಯಲ್ಲೇ ಮಾಡಬೇಕು. ಮತ್ತು ಇದು ಇವತ್ತಿಗಿಂತ ನಾಳೆ ತಿನ್ನಲಿಕ್ಕೆ ಇನ್ನೂ ಕೂಡ ಟೇಸ್ಟ್ ಜಾಸ್ತಿ ಇರ್ತದೆ. ಯಕ್ಷಿತನವರು ನಮಗೆ ಹಲಸಿನ ಹಣ್ಣು ಕೊಟ್ಟರು. ಈಗ ಹಲಸಿನ ಹಣ್ಣು ತಿನ್ನಲಿಕ್ಕೆ ಭಯ ಆಗ್ತದೆ ಎಲ್ಲರಿಗೂ, ಶೀತ ಜ್ವರ ಆಗಿದೆಲ್ಲ, ಹಾಗಾಗಿ ಅದಕ್ಕೆ ಇದು ಗಟ್ಟಿ ಮಾಡುವ ಅಂತ ಹೇಳಿ, ಹಲಸಿನ ಹಣ್ಣಿದು ಗಟ್ಟಿ ಮಾಡುವ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೇವೆ. ಇದು ಕ್ಲೀನೆಲ್ಲ ಮಾಡಿ ಕೊಟ್ಟಿದ್ದಾರೆ. ಈಗ ಅತ್ತೆ ಇದನ್ನು ಗಟ್ಟಿ ಮಾಡ್ತಾರೆ, ಹಲಸಿನ ಹಣ್ಣಿದು ಗಟ್ಟಿ ಮಾಡ್ತಾರೆ. ಅಕ್ಕಿ ಕೂಡ ನೆನೆ ಹಾಕಿದ್ದಾರೆ. ರೇಷನ್ ಅಕ್ಕಿ ಸಿಗ್ತದಲ್ಲ, ಬೆಳ್ತಿಗೆ ಅಲ್ಲ, ಇನ್ನೊಂದು ಸಿಗ್ತದಲ್ಲ ಅದು ಅದು ನೆನೆ ಹಾಕಿದ್ದಾರೆ. ಆಮೇಲೆ ಅದಕ್ಕೆ ತೆಂಗಿನಕಾಯಿ ಕಟ್ ಮಾಡಿದ್ದಾರೆ. ಅದು ತೆಂಗಿನಕಾಯಿ ಕಟ್ ಮಾಡಿಯೇ ಹಾಕಬೇಕು, ಒಳ್ಳೆಯದಾಗ್ತದೆ. ಇಲ್ಲಿ ನಾವು ಕಲ್ಲಲ್ಲಿ ರುಬ್ತಾ ಇದ್ದಾರೆ ಅತ್ತೆ, ಅಂದರೆ ಅದು ಮಿಕ್ಸಿಯಲ್ಲಿ ಅಂಟುತ್ತದಲ್ಲ, ಅದು ಗ್ರೈಂಡ್ ಆಗೋದಿಲ್ಲ, ಅದು ಕಲ್ಲಲ್ಲಿಯೇ ಸರಿಯಾಗೋದು ನಮಗೆ. ಅದಕ್ಕೆ ಅತ್ತೆ ಕಲ್ಲಲ್ಲಿ ರುಬ್ತಾ ಇದ್ದಾರೆ. ರುಬ್ಬುವಾಗ ಅಕ್ಕಿ, ಆಮೇಲೆ ಹಲಸಿನ ತೊಳೆ, ಆಮೇಲೆ ಉಪ್ಪು ಮತ್ತು ಕರಿಮೆಣಸು ಮತ್ತು ಏಲಕ್ಕಿ ಇಷ್ಟು ಹಾಕಿ ರುಬ್ಬಲಿಕ್ಕೆ. ಆಮೇಲೆ ಇದಕ್ಕೆ ಉಂಟಲ್ಲ ತೆಂಗಿನಕಾಯಿಯನ್ನು ಕೆಲವರು ತುರಿದು ಹಾಕ್ತಾರೆ, ಆದರೆ ನಾವು ತುರಿದು ಹಾಕೋದಿಲ್ಲ, ನಾವು ಈ ರೀತಿ ಕಟ್ ಮಾಡಿಯೇ ಹಾಕೋದು. ಅದು ಕಟ್ ಮಾಡಿ ಹಾಕಿದರೆ ಉಂಟಲ್ಲ, ಬೇಯುವಾಗ ಒಳ್ಳೆ ಟೇಸ್ಟ್ ಇರ್ತದೆ ತಿನ್ನಲಿಕ್ಕೆ ಗಟ್ಟಿ ಜೊತೆ. ಅದಕ್ಕೆ ನಾವು ಕಟ್ ಮಾಡಿಯೇ ಹಾಕೋದು ಯಾವಾಗಲೂ, ಹೀಗೆ ಹಾಕೋದಿಲ್ಲ, ರುಬ್ಬುವಾಗ ಹಾಕೋದಿಲ್ಲ.
ಇದಕ್ಕೆ ಹಿಟ್ಟು ರುಬ್ಬುವಾಗ ಬೆಲ್ಲ ಕೂಡ ಹಾಕಲಿಕ್ಕೆ ಉಂಟು. ಈಗ ಹಿಟ್ಟು ರುಬ್ಬಿ ಆಯಿತು. ಹಿಟ್ಟನ್ನು ಬೇಯಲಿಕ್ಕೆ ಇಡಲಿಕ್ಕೆ ಉಂಟು. ಇದನ್ನು ಬೇಯಲಿಕ್ಕೆ ಇಡೋದುಂಟಲ್ಲ, ಇದು ಸಾಗುವಾನಿ ಮರದ ಎಲೆ, ಅಂದರೆ ನಾವಿಲ್ಲಿ ತೆಕ್ಕಿದ ಎಲೆ ಅಂತ ಹೇಳ್ತೇವೆ, ತೆಕ್ಕಿ ಮರದ ಎಲೆ ಅಂತ ಹೇಳಿ. ಈ ಎಲೆ ಅಥವಾ ಇನ್ನೊಂದು ಸಿಗ್ತದೆ ಉಪ್ಪರಿಗೆ ಅಂತ ಹೇಳಿ ಅದು, ಅಥವಾ ಅದು ಸಿಕ್ಕದಿದ್ದರೆ ಬಾಳೆ ಎಲೆಯಲ್ಲಿ ಕೂಡ ಇಡ್ಬೋದು. ಈ ರೀತಿ ಫೋಲ್ಡ್ ಮಾಡಿ ಹಿಟ್ಟನ್ನು ಮಿಡ್ಲಿಗೆ ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಬೇಕು. ಒಂದು ಅರ್ಧ ಗಂಟೆ ಜಾಸ್ತಿ ಬೇಯಬೇಕು, ಅದು ಒಂದು 40ರಿಂದ 45 ನಿಮಿಷ ಆದರೂ ಬೇಯಲೇಬೇಕು. ಈ ರೀತಿ ನೋಡಿ ಹಿಟ್ಟು ಮಿಡ್ಲಿಗೆ ಹಾಕಬೇಕು. ನಮಗೆ ದೊಡ್ಡ ದೊಡ್ಡ ಎಲೆ ಸಿಕ್ಕಿದೆ, ಇಲ್ಲೇ ನಮ್ಮ ಅಂಗಳದಲ್ಲಿ ಇತ್ತು ಮರ. ಈ ರೀತಿ ಫೋಲ್ಡ್ ಮಾಡೋದು, ಆಮೇಲೆ ಬೇಯಲಿಕ್ಕೆ ಇಡೋದು ಇಷ್ಟೇ. ಹಿಟ್ಟು ಈಗ ಬೇಯಲಿಕ್ಕೆ ರೆಡಿ ಆಯಿತು. ಇನ್ನು ಇದನ್ನು ಬೇಯಲಿಕ್ಕೆ ಇಡೋದು. ಈ ರೆಸಿಪಿಯನ್ನು ಉಂಟಲ್ಲ ಮಳೆಗಾಲದಲ್ಲಿ ಎಲ್ಲರೂ ಮಾಡ್ತಾರೆ. ಇಲ್ಲಿ ಯಾರಿಗೆಲ್ಲ ಹಲಸಿನ ಹಣ್ಣು ಸಿಗ್ತದೆ ನೋಡಿ, ಅವರು ಇದನ್ನು ಮಾಡಿಯೇ ಮಾಡ್ತಾರೆ. ಇದೊಂದು ಫೇವ್ರೆಟ್ ರೆಸಿಪಿ, ಎಲ್ಲರಿಗೂ ಇಷ್ಟ ಆಗ್ತದೆ ಇದು. ನೋಡಿ ಬೆಂದಾದ ನಂತರ ಈ ಕಲರ್ ಬರ್ತದೆ. ಅದು ಹಸಿರು ಎಲೆ ಉಂಟಲ್ಲ, ಅದು ರೆಡ್ ಕಲರ್ ಇರ್ತದೆ. ಬೆಂದಾದ ನಂತರ ಈ ರೀತಿ ಆಗ್ತದೆ. ನಮ್ಮ ಗಟ್ಟಿ ರೆಡಿ ಆಯಿತು.